B.Ed 1st semester pm-1 ಘಟಕ 2ರಲ್ಲಿ ಭಾಷಾ ನೀತಿಗಳು ಹಾಗೂ ರಾಜನೀತಿಗಳು ಘಟಕ 2 ಕನ್ನಡ ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತರಲ್ಲಿ ಇಂದಿನ ವಿಡಿಯೋದಲ್ಲಿ ಭಾಷಾ ಶಿಕ್ಷಣದ ಮೇಲೆ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005ರ ಶಿಫಾರಸುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಜೀವನದ ಯಾವುದೇ ಆಗುಹೋಗುಗಳಿಗೆ ಒಂದು ವ್ಯವಸ್ಥಿತ ಚೌಕಟ್ಟು ಇರುವುದು ಅತಿ ಅಗತ್ಯ. ಈ ರೀತಿಯ ವ್ಯವಸ್ಥೆ ಇದ್ದಲ್ಲಿ ಎಲ್ಲವೂ ಕ್ರಮಬದ್ಧವಾಗಿ ಸಾಗಿ ಯಶಸ್ಸಿನ ಗುರಿ ತಲುಪಲು ಸಾಧ್ಯವಾಗುತ್ತದೆ. ಅದರಂತೆ ಸಾಮಾಜಿಕ ಕ್ಷೇತ್ರಗಳಲ್ಲಿಯೇ ಅತ್ಯಂತ ಪ್ರಭಾವಶಾಲಿಯಾದ ವ್ಯಕ್ತಿಯ ವ್ಯಕ್ತಿತ್ವ ರೂಪಿಸಿ ಅವನ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣವಾಗುವ ಶಿಕ್ಷಣ ಕ್ಷೇತ್ರಕ್ಕೂ ಒಂದು ವ್ಯವಸ್ಥೆ ಚೌಕಟ್ಟು ಪ್ರಬಲವಾಗಿ ಇರಲೇಬೇಕಾಗುತ್ತದೆ. ಆದ್ದರಿಂದ ಶೈಕ್ಷಣಿಕ ಪ್ರಕ್ರಿಯೆ ಪಠ್ಯಕ್ರಮವೆಂಬ ಒಂದು ಚೌಕಟ್ಟನ್ನು ಶಿಕ್ಷಣ ತಜ್ಞರು ರಚಿಸುತ್ತಾರೆ. ಈ ಪಠ್ಯಕ್ರಮ ರಚಿಸುವಾಗ ಹಲವಾರು ಮಾನದಂಡಗಳನ್ನು ಅನುಸರಿಸಲಾಗುತ್ತದೆ. ಸೊ ಇಂದಿನ ವಿಡಿಯೋದಲ್ಲಿ ಭಾಷಾ ಶಿಕ್ಷಣದ ಮೇಲೆ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005ರ ಶಿಫಾರಸ್ಸಿನಲ್ಲಿ ಜೀವನದಲ್ಲಿ ಆಗುಹೋಗುಗಳ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ನೀತಿ ನಿಯಮ ಇರುತ್ತದೆ. ಸೊ ಆ ಒಂದು ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಯಶಸ್ಸಿನ ಒಂದು ಗುರಿ ತಲುಪಬೇಕಾದರೆ ಈ ಒಂದು 2005ರ ಶಿಫಾರಸ್ಸಿನ ಚೌಕಟ್ಟಿನ ಬಗ್ಗೆ ನಾವು ತಿಳ್ಕೋಬೇಕು. ವ್ಯಕ್ತಿಯ ವ್ಯಕ್ತಿತ್ವ ಆಗಿರ್ಬೋದು ಅಥವಾ ಅವನ ಸರ್ವತೋಮುಖ ಅಭಿವೃದ್ಧಿ ಪಡೆಯೋದ್ರಲ್ಲಿ ಹಲವಾರು ಕಾರಣ ಆಗಿರ್ಬೋದು ಅಥವಾ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ವ್ಯವಸ್ಥೆಯನ್ನು ತಂದುಕೊಟ್ಟಂಥ ಒಂದು ಶಿಕ್ಷಣ ಆಗಿರ್ಬೋದು. ಇಂತಹ ಒಂದು ಪ್ರಬಲವಾಗಿರ್ತಕ್ಕಂತಹ ಶಿಕ್ಷಣದ ಒಂದು ಪ್ರಕ್ರಿಯೆ ಪಠ್ಯಕ್ರಮವನ್ನು ನಾವು ಈ ಒಂದು ರಚಿಸುವಾಗ ಹಲವಾರು ಮಾನದಂಡಗಳನ್ನು ಅವು ಯಾವ ಮಾನದಂಡಗಳನ್ನು ನಾವು ನೋಡೋಣ. ಈ ಪಠ್ಯಕ್ರಮದಲ್ಲಿ ಶೈಕ್ಷಣಿಕ ಉದ್ದೇಶಗಳು, ಉದ್ದೇಶಗಳ ಈಡೇರಿಕೆಗಾಗಿ ಚಟುವಟಿಕೆಗಳು, ಈ ಚಟುವಟಿಕೆಗಳ ಸಂಘಟನೆ, ಇವುಗಳ ವರ್ಗಾವಣೆ, ಈ ಎಲ್ಲ ಅಂಶಗಳು ಒಳಗೊಂಡಿರುತ್ತವೆ. ಸೊ ಎಂತಹ ಒಂದು ಸಂಘಟನೆ, ಎಂತಹ ಒಂದು ವರ್ಗಾವಣೆ. ಭಾರತದಲ್ಲಿ ಪಠ್ಯಕ್ರಮ ಅಭಿವೃದ್ಧಿಯು ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣ ತತ್ವದಲ್ಲಿ ನಡೆಯುತ್ತದೆ. ಭಾರತದ ಸರ್ಕಾರವು ಕಾಲಕಾಲಕ್ಕೆ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಬದಲಾವಣೆಗಳನ್ನು ತರುತ್ತಲೇ ಸಾಗಿದೆ. ಸಾಮಾಜಿಕ ಬದಲಾವಣೆಗೆ ಅನುಗುಣವಾಗಿ ಇದು ಅತ್ಯಂತ ಅವಶ್ಯಕವೂ ಆಗಿದೆ. ಉದಾಹರಣೆಗೆ ನಾವು ನೋಡಬಹುದು NCERT. ನಮ್ಮ ಪಠ್ಯಕ್ರಮಗಳು 3 ವರ್ಷ, 4 ವರ್ಷ ಅಥವಾ 5 ವರ್ಷಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಕೇಂದ್ರೀಕರಣವಾಗುತ್ತವೆ. ಸೊ ವಿಕೇಂದ್ರೀಕರಣ ಒಂದು ತತ್ವದಲ್ಲಿ ಕೂಡ ನಡೆಯುತ್ತದೆ. ಕಾಲ ಕಾಲಕ್ಕೆ ನಮ್ಮ ಪಠ್ಯಕ್ರಮದಲ್ಲಿ ಹೊಸ ಹೊಸ ಅಧ್ಯಾಯಗಳು ಕೂಡ ಬದಲಾವಣೆಯನ್ನು ನಾವು ನೋಡಬಹುದು.
ಉದಾಹರಣೆಗೆ ನೀವು ಶಿಕ್ಷಕರಾಗಿದ್ದರೆ ನೀವು ಶಾಲೆಯಲ್ಲಿ ಉಪಾಧ್ಯಾಯರಾಗಿ ಅಧ್ಯಯನವನ್ನು ಕೂಡ ವಿದ್ಯಾರ್ಥಿಗಳಿಗೆ ಒಂದು ಪಾಠ ಬೋಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿ ಅಥವಾ 3 ವರ್ಷದಲ್ಲಿ ಅಥವಾ 2 ವರ್ಷದಲ್ಲಿ ಪಠ್ಯಕ್ರಮ ಬದಲಾವಣೆಯನ್ನು ನೋಡಬಹುದು. ಅದರ ಅಧ್ಯಾಯಗಳಲ್ಲಿ ಕೂಡ ಒಂದು ಮಾರ್ಗದರ್ಶನದ ಸೂತ್ರಗಳು ಕೂಡ ಬದಲಾವಣೆಯನ್ನು ಕೂಡ ನೀವು ಈ ಒಂದು ರೀತಿಯಲ್ಲಿ ನೋಡಬಹುದು. ಭಾರತದಲ್ಲಿ ಶಿಕ್ಷಣದಲ್ಲಿ ಶಿಕ್ಷಣದ ವಿವಿಧ ಹಂತಗಳು ಹಾಗೂ ಪಠ್ಯವಸ್ತು ಹೇಗಿರಬೇಕೆಂಬುದಾಗಿ ಮಾರ್ಗದರ್ಶಿ ಸೂತ್ರಗಳು ಶಿಕ್ಷಣ ತಜ್ಞರಿಂದ ರೂಪಿಸಲ್ಪಟ್ಟಿವೆ. ಸೊ ಒಟ್ಟಾರೆಯಾಗಿ ಪಠ್ಯಕ್ರಮ ಯಾವ ರೀತಿಯಾಗಿರಬೇಕು? ಈ ಮಾರ್ಗದರ್ಶಿ ಸೂತ್ರಗಳಿಗೆ ಅನುಸಾರವಾಗಿ ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಮಂಡಳಿ NCERTಯು ಪಠ್ಯಕ್ರಮವನ್ನು ವಿನ್ಯಾಸಗೊಳಿಸುವ ಕಾರ್ಯವನ್ನು ಕೈಗೊಳ್ಳುತ್ತದೆ. ಸೊ ಒಟ್ಟಾರೆಯಾಗಿ ಒಂದು ಪಠ್ಯಕ್ರಮವನ್ನು ಪ್ರೇರೇಪಿಸಬೇಕು ಅಂದರೆ ಅದರಲ್ಲಿ ಏನಿರಬೇಕು ಅಂದರೆ ಒಳ್ಳೆಯ ರೀತಿಯ ತರಬೇತಿ ಇರಬೇಕು. ಶಾಲಾ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸುವ ಉದ್ದೇಶದಿಂದ 1/9/1961 ಅಕ್ಟೋಬರಿನಲ್ಲಿ NCERTಯನ್ನು ದೆಹಲಿಯಲ್ಲಿ ಸ್ಥಾಪಿಸಲಾಯಿತು. ಮೊಟ್ಟ ಮೊದಲನೇದಾಗಿ NCERT ಯನ್ನು ನಾವು ಎಲ್ಲಿ ಸ್ಥಾಪನೆ ಆಯಿತಪ್ಪ ಅಂದ್ರೆ ದೆಹಲಿಯಲ್ಲಿ ಅದು ಸ್ಥಾಪನೆಯಾಗಿತ್ತು. ಕಾಲಕಾಲಕ್ಕೆ ಪಠ್ಯಕ್ರಮವನ್ನು ರೂಪಿಸುತ್ತಾ ಅದನ್ನು ನವೀಕರಿಸುತ್ತಾ ಅಥವಾ ಪರಿಷ್ಕರಿಸುತ್ತಾ ಬಂದಿದೆ. 1975ರಲ್ಲಿ 10 ವರ್ಷಗಳ ಶಾಲಾ ಪಠ್ಯಕ್ರಮವನ್ನು ಇದು ರೂಪಿಸಿತು. 10 ವರ್ಷದಲ್ಲಿರ್ತಕ್ಕಂಥ ಒಂದು ಪಠ್ಯಕ್ರಮವನ್ನು, ಶಾಲಾ ಪಠ್ಯಕ್ರಮವನ್ನು ಈ ರೀತಿಯಾಗಿ ರೂಪಿಸ್ತಕ್ಕಂಥದ್ದಾಗಿದೆ. ಈ ಒಂದು ಕಾಯ್ದೆ ಪ್ರಕಾರ 1988ರಲ್ಲಿ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಹಂತಗಳಿಗೆ ರಾಷ್ಟ್ರೀಯ ಪಠ್ಯಕ್ರಮ ರೂಪಿಸಿತು. ತದನಂತರ 1999ರಲ್ಲಿ ರಾಷ್ಟ್ರೀಯ ನವೀನ ಪಠ್ಯಕ್ರಮವನ್ನು ರೂಪಿಸಿ ಶಾಲಾ ಶಿಕ್ಷಣದಲ್ಲಿ ಇದನ್ನು 2000ನೇ ಇಸ್ವಿಯಲ್ಲಿ ಜಾರಿಗೆ ತರಲಾಯಿತು. ಸೊ ಈ ಒಂದು ಪಠ್ಯಕ್ರಮ NCERTಯ ಪಠ್ಯಕ್ರಮವನ್ನು 2000ರಲ್ಲಿ ಜಾರಿಗೆ ತರಲಾಯಿತು. ಅದರಂತೆ 2005ರಲ್ಲಿ ಅತ್ಯುನ್ನತ ರೀತಿಯ ಪಠ್ಯಕ್ರಮ ರೂಪಿಸಿದೆ. ಒಳ್ಳೆಯ ರೀತಿಯಲ್ಲಿ ಮತ್ತು ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಪಠ್ಯಕ್ರಮ ರೀತಿಯನ್ನು ಜಾರಿಗೊಳಿಸಲಾಯಿತು. ಈ 2005ರ ಪಠ್ಯಕ್ರಮ ರೂಪಿಸಲು NCERTಯು 14 ಮತ್ತು 19ರ ಜುಲೈ 2004ರಂದು ಸಭೆ ನಡೆಸಿ ನಿರ್ಣಯಗಳನ್ನು ಕೈಗೊಂಡಿತು. ಮಾನವ ಸಂಪನ್ಮೂಲ ಅಭಿವೃದ್ಧಿಯ ಗೌರವಾನ್ವಿತ ಮಂತ್ರಿಗಳು ರಾಷ್ಟ್ರೀಯ ಪಠ್ಯಕ್ರಮವನ್ನು ಪರಿಷ್ಕರಿಸುವ ಕುರಿತು ಲೋಕಸಭೆಯಲ್ಲಿ ತಮ್ಮ ವಿಚಾರಗಳನ್ನು ಮಂಡಿಸಿದರು. ಮಾನವ ಸಂಪನ್ಮೂಲ ಅಭಿವೃದ್ಧಿಯ ಶಿಕ್ಷಣ ಕಾರ್ಯದರ್ಶಿಗಳು ರಾಷ್ಟ್ರೀಯ ಪಠ್ಯಕ್ರಮವನ್ನು ಪರಿಷ್ಕರಿಸುವ ಕುರಿತು NCERTಯ ನಿರ್ದೇಶಕರೊಂದಿಗೆ ಚರ್ಚೆಯನ್ನು ನಡೆಸಿದರು. ಅದರಂತೆ ಅವರು ಶಾಲಾ ಶಿಕ್ಷಣಕ್ಕಾಗಿ ರಾಷ್ಟ್ರೀಯ ಪಠ್ಯಕ್ರಮ ರಚನೆ NCFSE 2000 ಹಾಗೂ ಲರ್ನಿಂಗ್ ವಿತೌಟ್ ಬರ್ಡನ್ 1993 ಇವುಗಳನ್ನು ಅನುಲಕ್ಷಿಸಿ ನವೀನ ರೀತಿಯ ಉತ್ತಮ ವೈಶಿಷ್ಟ್ಯಪೂರ್ಣ ಪಠ್ಯಕ್ರಮವನ್ನು ರೂಪಿಸುವ ಉದ್ದೇಶದಿಂದ ಪ್ರೊ ಎಸ್ ಪಾಲ್ ಮತ್ತು 21 ರಾಷ್ಟ್ರೀಯ ಪರಿಣಿತರ ಸಮಿತಿ ರಚಿಸಿ ನಿರ್ಣಯಗಳನ್ನು ಕೈಗೊಂಡರು.
ಇಲ್ಲಿ 2005ರ ಒಂದು NCERTಯ ಒಂದು ಪಠ್ಯಕ್ರಮವನ್ನು 14 ಮತ್ತು 19ರ ಒಂದು ಜುಲೈಯಲ್ಲಿ 2004ರ ಸಭೆಯಲ್ಲಿ ಈ ಒಂದು ನಿರ್ಣಯವನ್ನು ಕೈಗೊಳ್ಳಲು ಚರ್ಚೆ ಆಗಿತ್ತು. ಮಾನವ ಸಂಪನ್ಮೂಲಗಳ ಒಂದು ಅಭಿವೃದ್ಧಿಯನ್ನು ತರಬೇಕು ಅಂತಕ್ಕಂತಹ ಒಂದು ಗೌರವವನ್ನು ಕೊಟ್ಟು ಹಲವಾರು ಮಂತ್ರಿಗಳು ರಾಷ್ಟ್ರೀಯ ಒಂದು ಪಠ್ಯಕ್ರಮವನ್ನು ರಚಿಸಬೇಕಾದರೆ ಲೋಕಸಭಾದಲ್ಲಿ ವಿಚಾರಣೆಯನ್ನು ಮಂಡಿಸಿ ಅಲ್ಲಿ ಮಾನವ ಸಂಪನ್ಮೂಲದ ಒಂದು ಅಭಿವೃದ್ಧಿಪಡಿಸುವಲ್ಲಿ ಶಿಕ್ಷಣದ ಒಂದು ಕಾರ್ಯಗಳನ್ನು ರಾಷ್ಟ್ರೀಯ ಪಠ್ಯಕ್ರಮವನ್ನು ಪರಿಷ್ಕರಿಸಬೇಕಾಗಿತ್ತು. ಇದಕ್ಕೋಸ್ಕರ NCERTಯ ನಿರ್ದೇಶಕರೊಂದಿಗೆ ಚರ್ಚೆಯನ್ನು ಮಾಡಿ ಅವರು ಶಾಲೆಯ ಒಂದು ಒಳ್ಳೆಯ ಶಿಕ್ಷಣಕ್ಕಾಗಿ ರಾಷ್ಟ್ರೀಯ ಪಠ್ಯಕ್ರಮವನ್ನು ರಚನೆ ಮಾಡಬೇಕು ಅಂದು 2000ರಲ್ಲಿ ನಿರ್ಧಾರವನ್ನು ಅನುಲಕ್ಷಿಸಿ ಹೊಸದಾಗಿರ್ತಕ್ಕಂತಹ ರೀತಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಪಠ್ಯಕ್ರಮವನ್ನು ರೂಪಿಸುವ ಒಂದು ಉದ್ದೇಶದಿಂದ ಪ್ರೊ ಎಸ್ ಪಾಲ್ರವರು 21 ರಾಷ್ಟ್ರೀಯ ಪರಿಣಿತರ ಒಂದು ಸಮಿತಿಯನ್ನು ರಚನೆಯನ್ನು ಮಾಡಿ ನಿರ್ಣಯಗಳನ್ನು ಮಾಡಿ ಈ ಒಂದು ಹೊಸ ಪಠ್ಯಕ್ರಮ, ನವೀನ ಅಂದರೆ ಹೊಸ ಪಠ್ಯಕ್ರಮವನ್ನು ಕೈಗೊಂಡರು. ಈ ಪಠ್ಯಕ್ರಮ ರಚನೆಯಲ್ಲಿ ಮಗು ಸಮಾಜ ಹಾಗೂ ರಾಷ್ಟ್ರದ ಅಭ್ಯುದಯಕ್ಕೆ ಪೂರಕವಾದ ಅಂಶಗಳನ್ನು ಅಳವಡಿಸಲು ಪ್ರಯತ್ನಿಸಲಾಯಿತು. ಸೊ ಈ ಒಂದು ಪಠ್ಯಕ್ರಮದಿಂದ ಮಗು ಏನು ಮಾಡಿತು? ಸಮಾಜದ ಮತ್ತು ರಾಷ್ಟ್ರದ ಬಗ್ಗೆ ಅತ್ಯುತ್ತಮವಾಗಿ ಮಾಹಿತಿಯ ಅಂಶಗಳನ್ನು ಅಳವಡಿಸಿಕೊಳ್ಳಲು ಸುಲಭವಾಯಿತು. 2005ರ ಪಠ್ಯಕ್ರಮ ರಚನೆಯ ಸಮಿತಿಯು ದೇಶಾದ್ಯಂತ ಸಮೀಕ್ಷೆಗಳನ್ನು ನಡೆಸಿ ಹಲವು ಶಿಕ್ಷಣ ತಜ್ಞರು ಶಿಕ್ಷಣದ ಆಗುಹೋಗುಗಳು ಕುರಿತು ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಸಮ್ಮೇಳನಗಳನ್ನು ನಡೆಸಿ ಉತ್ತಮ ರೀತಿಯಲ್ಲಿ ಪಠ್ಯಕ್ರಮವನ್ನು ಪರಿಷ್ಕರಿಸಿತು ಎಂದು ಹೇಳಬಹುದು. ಸೊ ಈ ರೀತಿಯಾಗಿ ಪಠ್ಯಕ್ರಮ ರಚನೆಯ ಒಂದು ಸಮಿತಿಯು ಸಮೀಕ್ಷೆಗಳನ್ನು ನಡೆಸಿ ಯಾವ ರೀತಿಯಾಗಿ ಶಿಕ್ಷಣ ತಜ್ಞರು ಶಿಕ್ಷಣದ ಆಗುಹೋಗುಗಳ ಒಂದು ಅಭಿಪ್ರಾಯವನ್ನು ಈ ರೀತಿಯಲ್ಲಿ ಪರಿಷ್ಕೃತವಾಗಬೇಕೆಂದು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಧನ್ಯವಾದಗಳು.